ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಈ ಒಂದು ಲೈವ್ ಬರಲು ಕಾರಣ ಒಂದು ಕೆರೆ ಕೋಡಿ ಬಿದ್ದಿದೆ. ಈ ಹಿಂಗಾರು ಹಂಗಾಮಿನಲ್ಲೂ ಸಹಿತ ಒಂದು ಕೆರೆಯ ಕೋಡಿ ಬಿದ್ದಿದೆ. ಆ ಒಂದು ಕೆರೆ ಕೋಡಿ ಯಾವುದು ಅನ್ನೋದ್ರ ಬಗ್ಗೆ ನಿಮ್ಮ ಹತ್ರ ಹಂಚ್ಕೊಳಕ್ಕೆ ಈ ಒಂದು ಯೂಟ್ಯೂಬ್ ಲೈವ್ ವಿಡಿಯೋ ಬರ್ತಾ ಇದ್ದೀನಿ. ಸೊ ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲನ್ನು ಪ್ರಥಮ ಬಾರಿಗೆ ನೋಡ್ತಾ ಇರೋರು ಸಂಪೂರ್ಣವಾದಂತಹ ವಿಡಿಯೋ ವೀಕ್ಷಿಸಿ, ವಿಡಿಯೋ ಇಷ್ಟವಾದಲ್ಲಿ ಲೈಕು, ಶೇರ್, ಕಾಮೆಂಟ್ ಮಾಡಿ. ಸ್ನೇಹಿತರೆ, ಇದು ಒಂದು ಇತಿಹಾಸದಲ್ಲೇ ಪ್ರಥಮ ಬಾರಿ ಅಂದ್ಕೊತೀನಿ. ಯಾಕಂದರೆ ಯೋಜನೆಯ ಮುಖಾಂತರ ಗ್ರಾಮಗಳಿಗೆ ನೀರು ಬಂದಂತಹ ಸಂದರ್ಭದಲ್ಲಿ ಈ ಪೈಪ್ಲೈನ್ ಮುಖಾಂತರ ಗ್ರಾಮಗಳಿಗೆ ನೀರು ಉಣಿಸಿದ್ದಾರೆ, ಅಂದರೆ ನೀರು ತುಂಬಿಸ್ತಾ ಇದ್ದಾರೆ. ಆ ಒಂದು ಯೋಜನೆಯಲ್ಲಿ ಚಿತ್ರದುರ್ಗ ಜಿಲ್ಲೆಯಲ್ಲಿರುವಂತಹ ಪ್ರಪ್ರಥಮ ಒಂದು ಕೆರೆ ಕೋಡಿ ಬಿದ್ದಿದೆ. ಸೊ ಪ್ರತಿಯೊಬ್ಬರು ಈ ಒಂದು ವಿಡಿಯೋ ನೋಡಿದರೆ, ಲಾಸ್ಟಲ್ಲಿ ಹೇಳ್ತೀನಿ, ಸೆಂಟ್ರಲ್ಲಿ ಹೇಳ್ತೀನಿ ಯಾವ ಗ್ರಾಮ, ಯಾವ ಜಿಲ್ಲೆ, ಯಾವ ತಾಲೂಕು ಅಂತ. ಸೊ ಆ ಒಂದು ಉದ್ದೇಶದಿಂದ ಈ ಒಂದು ವಿಡಿಯೋ ಬರ್ತಾ ಇದ್ದೀನಿ ನಾನು. ನೋಡಿ, ಇದು ಆ್ಯಕ್ಚುಲಿ ಭದ್ರಾ ಮೇಲ್ದಂಡೆ ಯೋಜನೆಯಿಂದ ಸುಮಾರು 3 ಜಿಲ್ಲೆಯಲ್ಲಿ ಅಂದ್ಕೊತೀನಿ, ಕೊಳವೆ ಬಾವಿ ಅಂದರೆ ಪೈಪ್ಲೈನ್ ಮುಖಾಂತರ ನೀರು ಉಣಿಸಲು, ಕೆರೆಗಳಿಗೆ ನೀರು ಉಣಿಸಲು ರೆಡಿ ಮಾಡ್ಕೊಂಡಿದ್ದಾರೆ, ಮಾಡ್ತಾ ಇದ್ದಾರೆ. ಸುಮಾರು ಒಂದು 80-90% ಆಗಿದೆ ಅಂದ್ಕೊತೀನಿ. ಯಾರಿಗೆಲ್ಲ ಗೊತ್ತಿದ್ರೆ ಎಷ್ಟು ಪರ್ಸೆಂಟ್ ಆಗಿದೆ ಕಾಮೆಂಟ್ ಮಾಡಿ. ಈ ಒಂದು ಭದ್ರಾ ಮೇಲ್ದಂಡೆ ಯೋಜನೆಯ ಪೈಪ್ಲೈನ್ ಮುಖಾಂತರ ಬರುವಂತಹ ನೀರು. ಸ್ನೇಹಿತರೆ, ನಾನಿವತ್ತು ಚಿತ್ರದುರ್ಗ ಜಿಲ್ಲೆಯಲ್ಲಿರುವಂತಹ ಚಳ್ಳಕೆರೆ ತಾಲೂಕಲ್ಲಿದ್ದೀನಿ. ನಮ್ಮ ಒಂದು ಎಕ್ಸ್ಪೆಕ್ಟೇಷನ್ ಏನಂದರೆ, ಚಿತ್ರದುರ್ಗ ಜಿಲ್ಲೆಯಲ್ಲಿರುವಂತಹ ವಾಣಿವಿಲಾಸ ಸಾಗರ ಕೆರೆ ಕೋಡಿ ಬೀಳುತ್ತೆ ಅಂತ ಅಂದ್ಕೊಂಡಿದ್ವಿ. ಆ್ಯಕ್ಚುಲಿ ಅದು ತುಂಬ ದೊಡ್ಡ ಕೆರೆ ಆಗಿರೋದ್ರಿಂದ, ಮಾರಿಕಣಿವೆ ಕೆರೆ ದೊಡ್ಡ ಕೆರೆ ಆಗಿರೋದ್ರಿಂದ ಅದು ಕೆರೆ ಹಂತಕ್ಕೆ ಬಂದಿದೆ, ಇನ್ನು ಕೆರೆ ಕೋಡಿ ಬಿದ್ದಿಲ್ಲ ಅಂದ್ಕೊತೀನಿ. ಸೊ ಈ ವಾರದಲ್ಲಿ ಇಲ್ಲ ನೆಕ್ಸ್ಟ್ ವಾರದಲ್ಲಿ ಬಿದ್ದಿರ್ಬೋದು, ಬೀಳುತ್ತೆ ಅಂದ್ಕೊತೀನಿ. ಈಗ ಇನ್ನೇನು ಲೇಟ್ ಮಾಡೋದು ಸ್ನೇಹಿತರೆ, ನಾನೀಗ ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ ತಾಲೂಕು ಪರಶುರಾಂಪುರ ಹೋಬಳಿಯಲ್ಲಿ ಬರುವಂತಹ ಸಿದ್ದೇಶನದುರ್ಗ ಗ್ರಾಮ ಪಂಚಾಯಿತಿಯಲ್ಲಿರುವಂತಹ ಕ್ಯಾದೆಗುಂಟೆ ಗ್ರಾಮದಲ್ಲಿ ನಾನಿದ್ದೀನಿ ಇವತ್ತು. ತುಂಬ ಖುಷಿ ಕೊಡ್ತಾ ಇದೆ, ಯಾಕಂದರೆ ಇವತ್ತು ಸಂಕ್ರಾಂತಿ. ಮುಖ್ಯವಾಗಿ ಇದನ್ನು ಫಸ್ಟ್ ಹೇಳಬೇಕಿತ್ತು. ನಾಡಿನ ಜನತೆಗೂ, ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬರ್ಸು ಹಾಗೂ ಸ್ನೇಹಿತರಿಗೂ, ರೈತರಿಗೂ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ತಿಳಿಸ್ತಾ ಸ್ನೇಹಿತರೆ, ಈ ಒಂದು ಕ್ಯಾದೆಗುಂಟೆ ಗ್ರಾಮದ ನಮ್ಮ ಸ್ನೇಹಿತರಾದಂತಹ ಗೌಡವರಿದ್ದಾರೆ. ಇವರು ನಾಡ ಕಚೇರಿಯಲ್ಲಿ ಕೆಲಸ ಮಾಡ್ತಾರೆ. ಅವರನ್ನು ವಿಸಿಟ್ ಮಾಡೋಣ, ಅವರ ಒಂದು ಅನಿಸಿಕೆ ಯಾವಾಗ ಬಿತ್ತು, ಹೇಗೆ ಬಿತ್ತು ಅನ್ನೋದ್ರ ಬಗ್ಗೆ ಸ್ವಲ್ಪ ಸ್ಮಾಲ್ ಒಂದು ಡಿಸ್ಕಷನ್ನು ನಮ್ಮ ಸ್ನೇಹಿತರ ಜೊತೆಗೆ. ಹಾಯ್ ಗೆಳೆಯ.
ಹಾಯ್ ಶಶಿ.
ಏನು ಸಮಾಚಾರ?
ಹೇಳ್ಬೇಕು ಶಶಿ.
ಮೊದಲನೇದಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಹ್ಯಾಪಿ ಸಂಕ್ರಾಂತಿ, ಸಂಕ್ರಾಂತಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಹಾಗಾಗಿ ನಿಮ್ಮ ಗ್ರಾಮದಲ್ಲಿ ಕೆರೆ ಕೋಡಿ ಬಿದ್ದಿದೆ, ಸೊ ನನಗಂತೂ ತುಂಬ ಖುಷಿ ಕೊಡ್ತಾ ಇದೆ. ಸೊ ನಿಮಗೇನು ಅನಿಸುತ್ತೆ? ನಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರ ನಿಮ್ಮ ಅನಿಸಿಕೆಗಳನ್ನ ಹಂಚ್ಕೋಬೋದು ಅಂತ ಕೇಳ್ಕೊತಾ ಇದ್ದೀನಿ.
ನಿಮ್ಮ ಅನುಭವ, ಕೆರೆ ಕೋಡಿ ಬಿದ್ದಿದೆ, ಏನು ಅನ್ಸುತ್ತೆ?
ನಮ್ಮ ತುಂಬ ಒಂದು ಸಂತೋಷದ ಸುದ್ದಿ ಇದು.
ಓಕೆ.
ಸುದಿನ ಅಂತಲೂ ಹೇಳ್ಬೋದು.
ಹಾಂ ಹಾಂ
ಮೊದಲಾಗಿ ನಾಡಿನ ಸಮಸ್ತ ರೈತ ಬಂಧುವರಿಗೂ ಹಾಗೂ ಜನತೆಗೆ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.
ಓಕೆ.
ಈ ಸಂಕ್ರಾಂತಿ ಹಬ್ಬದ ಒಂದು ತುಂಬ ವಿಶೇಷ ದಿನ ನಮ್ಮ ಗ್ರಾಮ ಅಂತ ಹೇಳ್ಬೋದು.
ಯಾಕೆ?
ಯಾಕಪ್ಪ ಅಂದರೆ ಮಳೆ ಇಲ್ಲದಿದ್ದರೂ ಕೂಡ ನಮ್ಮ ಕೆರೆ ಕೋಡಿ ಬಿದ್ದಿರುವುದು ಒಂದು ಸಂತೋಷದ ದಿನ.
ಹ್ಞೂ ಹ್ಞೂ ಓಕೆ.
ಸೊ ಇಲ್ಲಿ ಏನಾಯ್ತಪ್ಪ ಅಂದರೆ
ಹಾಂ
ಹೊಸಪೇಟೆಯ ಏನು ಇದು ಹಿನ್ನೀರು 6 ತಾಲೂಕುಗಳಿಗೆ ಇನ್ನೂರು ಒಂದು ಕಾಮಗಾರಿ ಏನಿದೆ ಭದ್ರಾ ಮೇಲ್ದಂಡೆ ಇದು
ಹ್ಞೂ ಹಾಂ ಹ್ಞೂ
6 ತಾಲೂಕುಗಳಿಗೆ ಕುಡಿಯುವ ನೀರು ಒದಗಿಸುವ ಕಾಮಗಾರಿ ಪ್ರಗತಿಯಲ್ಲಿದೆ.
ಪ್ರಾರಂಭ ಆಗಿದೆ.
ಪ್ರಾರಂಭ ಆಲ್ರೆಡಿ ಆಗಿದೆ.
ಓಕೆ, ಹೌದು.
ಆ ಕಾಮಗಾರಿ ಪ್ರಗತಿಯಲ್ಲಿದೆ, ಪ್ರಾರಂಭಗೊಂಡಿದ್ದು.
ಹ್ಞೂ ಹ್ಞೂ
ಕುಡಿಯುವ ನೀರು ಒದಗಿಸುವ ಕಾಮಗಾರಿ ಇದು ಕ್ಯಾದಿಗುಂಟೆ ಹತ್ತಿರ ಪಾವಗಡ ಪಾವಗಡ ತಾಲೂಕಿಗೆ ಪಂಪಿಂಗ್ ಸಬ್ ಏನೋ ಸ್ಟೇಷನ್ ಕಾಮಗಾರಿ ಟ್ರಯಲ್ ನಡೀತಾ ಇದೆ.
ಓಕೆ. ಓಕೆ.
ಆ ಟ್ರಯಲ್ ನೀರು ಹೆಚ್ಚಾದಂಥ ಟ್ರಯಲ್ ನೀರನ್ನು ಈ ಕ್ಯಾದಿಗುಂಟೆ ಕೆರೆಗೆ ಹರಿಯುವ ಕಾರಣ ಈ ಕೆರೆ ಕೂಡಿ ಬಿದ್ದಿದೆ.
ಹಾಂ ಹಾಂ ಹ್ಞೂ ಹೌದು.
ಸೊ ಈ ಕೆರೆ ಕೂಡಿ ಬಿದ್ದಿರೋದು ಒಂದು ತುಂಬ ಸಂತೋಷ ಈ ರೈತ ಬಂದವರಿಗೆ ಹಾಗೂ ಈ ಸುತ್ತಮುತ್ತಲಿನ ಬೋರ್ವೆಲ್ಗಳು ಕೆರೆಗೆ ಕೂಡೊಳಗೆ ಒಂದು ಇದಾಗ್ಬಿಟ್ಟು ತುಂಬ ಸಂತೋಷ ಮೂಡಿ ಬಂದಿದೆ ರೈತರಲ್ಲಿ.
ಹ್ಞೂ ಹ್ಞೂ ಓಕೆ. ಹ್ಞೂ ಹೌದು.
ಇಷ್ಟನ್ನು ಹೇಳ್ಕೊಳ್ಳೋಕೆ ಇಷ್ಟಪಡ್ತಾ ಇದ್ದೀನಿ.
Okay, thank you.
ಧನ್ಯವಾದಗಳು.
ಸ್ನೇಹಿತರೆ, ಯಾಕೆಂದರೆ ನನಗೂ ತುಂಬ ಖುಷಿ ಕೊಡೋ ವಿಚಾರ ನಮ್ಮ ಗ್ರಾಮ ಪಕ್ಕದಲ್ಲಿದೆ. ಸೊ ನಮ್ಮದು ಸಿದ್ದೇಶ್ವರದುರ್ಗ ಗ್ರಾಮ ಪಂಚಾಯಿತಿ, ನಮ್ಮದು ಪಿಲ್ಲಹಳ್ಳಿ ವಿಲೇಜು, ಕೆದೆಗುಂಟೆ ಗ್ರಾಮದಲ್ಲಿ ಇರುವಂತಹ ಒಂದು ಕೆರೆ ಕೋಡಿ ಬಿದ್ದಿದೆ. ಸುಮಾರು 6 ತಾಲೂಕು ಅಂತಂದು ಮೆನ್ಷನ್ ಮಾಡಿದರು. ಅಂದರೆ 3 ಡಿಸ್ಟಿಕ್ಕಲ್ಲಿ ಪ್ರಥಮ ಬಾರಿಗೆ ನಡೀತಾ ಇದೆ. ನಮಗೆ ಖುಷಿ ಕೊಡೋ ವಿಚಾರ ಏನಪ್ಪ ಅಂತಂದರೆ ಕ್ಯಾದೆಗುಂಟೆ ಗ್ರಾಮದಲ್ಲಿ ಕೆರೆ ಕೋಡಿ ಬಿದ್ದಿದೆ. ಸೊ ನನಗೆ ಒಂದು ಮಾಹಿತಿ ಇರುವ ಪ್ರಕಾರ ಚಿತ್ರದುರ್ಗ ಜಿಲ್ಲೆಯಲ್ಲಿರುವಂತಹ ವಾಣಿ ವಿಲಾಸ ಸಾಗರ ಅಂದರೆ ಮಾರಿ ಕಡಿಮೆ ಕೆರೆ ಕೋಡಿ ಬೀಳುವಂತಹ ಒಂದು ಸಂದರ್ಭ ಇತ್ತು. ಅದು ತುಂಬ ದೊಡ್ಡ ಕೆರೆ ಆಗಿರೋದ್ರಿಂದ ಇನ್ನೂ ಕೆರೆ ಕೋಡಿ ಬೀಳುವಂತಕ್ಕೆ ಬಂದಿದೆ, ಅಂದರೆ 130 ಅಡಿಗೆ ಬಂದಿದೆ. ಸೊ ಅದನ್ನು ನಿಮ್ಮ ಹತ್ರ ಹಂಚ್ಕೊತೀನಿ. ಮುಖ್ಯವಾಗಿ ಇದು ಪ್ರಥಮ ಬಾರಿಗೆ ಬಿದ್ದಿದೆ, ನಮಗೆ ಖುಷಿ ಕೊಡುತ್ತೆ. ಯಾಕಂದರೆ ನಮ್ಮ ತಾಲೂಕು, ನಮ್ಮ ಹೋಬಳಿ, ನಮ್ಮ ಗ್ರಾಮ ಪಂಚಾಯತಿ ಎಲ್ಲಿ ಬಿದ್ದಿರುವಂತಹ ಪಕ್ಕದ ಗ್ರಾಮ ಕ್ಯಾದಿಗುಂಟೆ ಗ್ರಾಮದಲ್ಲಿ ಕೆರೆ ಕೋಡಿ ಬಿದ್ದಿದೆ. ಸುಮಾರು ಚಾನಲಲ್ಲಿ ಅಪ್ಲೋಡ್ ಆಗಿದೆ ಆಲ್ರೆಡಿ, ಯೂಟ್ಯೂಬಲ್ಲಿ ಸುಮಾರು ಚಾನಲ್ ಅಪ್ಲೋಡ್ ಮಾಡಿದರೆ ನಾನು ಎಡಿಟ್ ಮಾಡ್ಕೊಂಡಿದ್ದೀನಿ. ಸೊ ಒಂದು ಲೈವ್ ಬರೋ ಕಾರಣ ಏನಂದರೆ ಅವರು ಲೈವ್ ಮಾಡಿರಲಿಲ್ಲ. ಸೊ ನಾನು ಲೈವಲ್ಲೇ ಮಾಡಿದ್ರೆ ಚೆನ್ನಾಗಿರುತ್ತೆ, ಒಂದು ಯೂಸ್ ಆಗುತ್ತೆ ನಮ್ಮ ರೈತರಿಗೆ, ಎಲ್ಲರಿಗೂ, ಹೊರಗಡೆ ಇರೋರಿಗೆ ಎಲ್ಲರಿಗೂ ಖುಷಿ ಕೊಡುತ್ತೆ ಅನ್ನೋದ್ರ ಬಗ್ಗೆ ಹಂಚ್ಕೊತೀನಿ. ನೋಡಿ, ಅಲ್ಲಿ ಒಂದು ಹಸಿ ಕಳ್ಳೆ ಇದೆ, ಯಾರಾದರೂ ಬಂದರೆ ತುಳಿತಾರೆ ಅಂತಂದು ಅದನ್ನ ದೂರ ಹಾಕ್ತಿದ್ದಾರೆ ನಮ್ಮ ಸ್ನೇಹಿತರು. ಮತ್ತೆಲ್ಲ ಮಹಿಳೆಯರೆಲ್ಲ ಬಂದು ಇಲ್ಲಿ ವೀಕ್ಷಣೆ ಮಾಡಕ್ಕೆ ಬಂದಿದ್ದಾರೆ ಕೆರೆ ಕೋಡಿನ. ಸೊ ಹಂಗಾಗಿ ಆ ಒಂದು ವಿಡಿಯೋ ನಿಮ್ಮ ಹತ್ರ ಹಂಚ್ಕೊತಿದ್ದೀನಿ. ಸೊ ನಮ್ಮ ಚಾನಲಲ್ಲಿ ಲೈವ್ ವಿಡಿಯೋ ಮಾಡಿದ್ರೆ ತುಂಬ ಕಮ್ಮಿ ಬರ್ತಾರೆ ವೀಕ್ಷಣೆ ಮಾಡಲು, ಪರವಾಗಿಲ್ಲ. ಸೊ ಅವರವರ ಕೆಲಸದಲ್ಲಿ ಅವ್ರು ಬ್ಯುಸಿ ಇರ್ತಾರೆ. ಸೊ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ನಮ್ಮ ಕೆಲಸ ನಾವು ಬ್ಯುಸಿ ಇದ್ದೀವಿ, ಅವ್ರವ್ರ ಕೆಲಸದಲ್ಲಿ ಅವ್ರು ಬ್ಯುಸಿ ಇರ್ತಾರೆ.
ಅವರು ಫ್ರೀ ಆದಮೇಲೆ ಯೂಟ್ಯೂಬಲ್ಲಿ ಲೈವ್ ವಿಡಿಯೋ ಇರುತ್ತೆ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೀವು ವಿಡಿಯೋನ ನೋಡ್ಕೋಬೋದು. ಯಾಕಂದರೆ ಲಾಸ್ಟ್ ವಿಡಿಯೋ ಹಚ್ಕೊತೀನಿ, ಎಲ್ಲಿಂದ ಬರುತ್ತೆ ನೀರು, ಎಷ್ಟು ಬರುತ್ತೆ, ಎಷ್ಟು ಎಕರೆಗಿದೆ, ಇದು ತುಂಬ ಚೆನ್ನಾಗಿದೆ. ಯಾಕಂದರೆ ಹಿಂಗೆ ಪ್ರತಿಯೊಂದು ಜಿಲ್ಲೆ ತಾಲೂಕುಗಳಲ್ಲಿ ಪ್ರತಿಯೊಂದು ಗ್ರಾಮಗಳಿಗೆ ನೀರು ಬಂದರೆ ರೈತರಿಗೆ ತುಂಬ ಉಪಯುಕ್ತ. ಯಾಕಂದರೆ ಈ ಒಂದು ಬರದ ನಾಡಿನಲ್ಲಿ ಈ ಒಂದು ಕೆರೆಗೆ ನೀರು ಬಂತು ಅಂದರೆ ಆರ್ಥಿಕವಾಗಿಯೂ ಸಾಂಸ್ಕೃತಿಕವಾಗಿಯೂ ಸಾಮಾಜಿಕವಾಗಿಯೂ ಕೃಷಿಯಲ್ಲಿ ಅತ್ಯಂತ ಮುಖ್ಯವಾಗಿ ಕೃಷಿಯಲ್ಲಿ ಹಾಗೂ ಆರ್ಥಿಕವಾಗಿ ತುಂಬ ಯೂಸ್ ಆಗುತ್ತೆ. ಅಡಿಕೆ ಗಿಡ ತೋಟ ಇದೆ, ಹಿಂಗೆ ಸುಮಾರು ಕೆರೆ ಕೆಳಗಡೆ ತುಂಬ ಇದ್ದಾವೆ. ನಮ್ಮ ತಾಲೂಕುಗಳಲ್ಲಿ ಅಡಿಕೆ ತುಂಬ ಹೆಚ್ಚಾಗಿ ಏನು ಮಾಡ್ತಾರೆ, ನಾಟಿ ಮಾಡ್ತಿದ್ದಾರೆ. ಇಲ್ಲೆಲ್ಲ ಬಂದು ಫೋಟೋಸು ವೀಡಿಯೋಸು ಸೆಲ್ಫಿ ಹೊಡ್ಕೊತಿದ್ದಾರೆ. ಇನ್ನೊಂದು ಏನು ಮಾಹಿತಿ ಅಂದರೆ, ಫೋಟೋ ವಿಡಿಯೋ ಫೋಟೋಸ್ ತಗೊಳ್ಳೋರು ಸೆಲ್ಫಿ ತಗೊಳ್ಳೋರು ಈ ಒಂದು ಕೆರೆ ಕೋಡಿಯಿಂದ ದೂರ ನಿಂತ್ಕೊಳ್ಳಿ, ನಿಂತ್ಕೊಂಡು ಫೋಟೋ ತಕ್ಕೊಳ್ಳಿ. ಯಾಕಂದರೆ ಸ್ವಲ್ಪ ಕಾಲು ಜಾರಿದೆ ಈ ಒಂದು ಕೆರೆ ಒಳಗಡೆ ಬೀಳ್ತಾರೆ. ಅದೊಂದು ಮಾಹಿತಿ. ಇಲ್ಲ ಅಂತಲ್ಲ, ಎಲ್ಲೇ ಆಗಿರಲಿ ಪ್ರತಿಯೊಬ್ಬರು ಒಂದು ನದಿ ಆಗಿರಲಿ ಬೆಟ್ಟ ಆಗಿರಲಿ ಈ ಒಂದು ಸೂಕ್ಷ್ಮ ಪ್ರದೇಶಗಳಲ್ಲಿ ಹೋದಂತಹ ಸಂದರ್ಭದಲ್ಲಿ ಸ್ವಲ್ಪ ಹುಷಾರಾಗಿರಿ. ಮೊಬೈಲ್ ಮಾಯದಲ್ಲಿ ಬಿದ್ದುಬಿಟ್ಟು ಜೀವನ ಕಳ್ಕೊಂಡಿರೋರು ತುಂಬ ಜನ ಇದ್ದಾರೆ. ಸೊ ಹಂಗಾಗಿ ಈ ಥರ ಫೋಟೋ ಸೆಲ್ಫಿ ಹೊಡ್ಕೊಬೇಕಾದ್ರೆ ಸ್ವಲ್ಪ ದೂರ ಇದ್ಕೊಂಡು ಹುಷಾರಾಗಿ ನೋಡ್ಕೊಳ್ಳಿ. ಮತ್ತು ಮಕ್ಕಳೆಲ್ಲ ಬಂದಿರ್ತಾರೆ, ಅವ್ರ ಹತ್ರನೂ ಸಹಿತ ತುಂಬ ಜಾಗೃತರಾಗಿ ಈ ಒಂದು ನೀರಿಂದ ದೂರ ಇದ್ದು ಒಂದು ಫೋಟೋ ವಿಡಿಯೋ ತಗೊಳ್ಳಿ ಅಂತ ಹೇಳ್ತೀನಿ. Thank you. ಇಬ್ಬರು ಮಾತ್ರ ನಮ್ಮ ಯೂಟ್ಯೂಬ್ ಚಾನಲನ್ನು ವೀಕ್ಷಣೆ ಮಾಡ್ತಿದ್ದಾರೆ. ಸೊ ಇಬ್ರಿಗೂ thank you. ಯಾಕಂದರೆ ಇಲ್ಲಿ ಸ್ವಲ್ಪ ತುಂಬ ಸೌಂಡ್ ಇದೆ, ಅವರು ಚಾಟ್ ಮಾಡಿಲ್ಲ, ಸೊ ವಾಚ್ ಮಾಡ್ತಾ ಇದ್ದಾರೆ. ಮೋಹನ್ ಡಿ ಅಂತೆ, thank you for watching, hi bro ಅಂತಂದು ಕಮೆಂಟ್ ಮಾಡಿದ್ದಾರೆ. ಮೋಹನ್ ಅಲ್ಲ ಅದು, ಕ್ಲೀನಾಗಿ ಕಾಣ್ತಾ ಇಲ್ಲ, ಯಾಕಂದರೆ ಇಲ್ಲಿ ಬ್ರೈಟ್ನೆಸ್ಸು ಕಮ್ಮಿ ಇದೆ, ಹೆಸರು ಕಾಣ್ತಾ ಇಲ್ಲ. ಸೊ ಇಬ್ಬರು ಮಾತ್ರ ಲೈವ್ ವಿಡಿಯೋ ನೋಡ್ತಾ ಇದ್ದಾರೆ. ಸೊ ಅವರಿಗೆ ತುಂಬ ಧನ್ಯವಾದಗಳು. ಈ ವಿಡಿಯೋನ ಶೇರ್ ಮಾಡಿ, ಯಾಕಂದರೆ ತುಂಬ ಬ್ಯುಸಿ ಇರ್ತಾರೆ. ಇವತ್ತು ಸಂಕ್ರಾಂತಿ ಹಬ್ಬ, ರಜಾ ಇರುತ್ತೆ, ಆದರೂ ಹಬ್ಬ ಹರಿ ದಿನ ರಂಗೋಲಿ ಅನ್ನೋದ್ರ ಬಗ್ಗೆ ತುಂಬ ಹೋಗ್ತಾ ಇರ್ತಾರೆ, ಮನೆಯಲ್ಲಿ ಊಟ ತಿಂಡಿ ಮಾಡ್ಕೊಂಡಿರ್ತಾರೆ. ಇನ್ನೊಂದು ವಿಚಾರ ಏನಪ್ಪ ಅಂದರೆ, ಈ ಥರ ಕೆರೆ ಕೋಡಿ ಬಿದ್ದಿರೋದು ಅಥವಾ ಕೆರೆಗೆ ನೀರು ಬರ್ತಾ ಇರೋದು ನಮ್ಮ ಯೂಟ್ಯೂಬ್ ಚಾನಲ್ ಆದಂತಹ Shashi PCS YouTube ಚಾನಲಲ್ಲಿ ನಾನು ಹಂಚ್ಕೊಂಡಿದ್ದೀನಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಅಲ್ಲಿ ವೀಕ್ಷಣೆ ಮಾಡ್ಬೋದು. ಯಾಕಂದರೆ ಸುಮಾರು 3-4 ಅಪ್ಲೋಡ್ ಮಾಡಿದ್ದೀನಿ ಈ ಒಂದು ಭದ್ರಾ ಮೇಲ್ದಂಡೆ ಯೋಜನೆಯ ನೀರು, ಕೊಳವೆ ನೀರು. ಹಾಗಾಗಿ ನಿಮ್ಮ ಹತ್ರ thank you for watching. ಮೂವರು ವೀಕ್ಷಣೆ ಮಾಡ್ತಿದ್ದಾರೆ, thank you. ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಯಾಕಂದರೆ ಇದು ಪ್ರಥಮ ಬಾರಿಗೆ ಕೆರೆ ಕೋಡಿ ಬಿದ್ದಿದೆ. ಕೆದೆಗುಂಟೆ ಗ್ರಾಮ ನಮ್ಮ ಪಕ್ಕದ ಗ್ರಾಮ. ನೋಡಿ, ತುಂಬ ಜನ ಬರ್ತಿದ್ದಾರೆ, ಬೆಳಿಗ್ಗೆ ಎಲ್ಲ ಬಂದು ಹೋಗಿದ್ದಾರೆ. ನನಗೆ ಸ್ವಲ್ಪ ಮಾಹಿತಿ ಲೇಟಾಗಿ ಗೊತ್ತಾಯಿತು, ಹಂಗಾಗಿ ಸ್ವಲ್ಪ ಲೇಟಾಗಿ ಬಂದೆ. ಬೆಳಿಗ್ಗೆ ಎಲ್ಲ ತುಂಬ ಜನ ಬಂದಿದ್ದಾರೆ, ವಿಡಿಯೋ ಶೂಟ್ ಮಾಡ್ಕೊಂಡಿದ್ದಾರೆ, ನ್ಯೂಸ್ ಆಗಿದೆ ಆಲ್ರೆಡಿ. ಸೊ ನಾವು ಲೋಕಲ್ ಇರೋದ್ರಿಂದ ನಮ್ಮ ಚಾನಲಲ್ಲಿ ಪ್ರಸಾರ ಮಾಡಿದರೆ ಸೊ ಗೊತ್ತಿಲ್ಲದಂತಹ ಸಾರ್ವಜನಿಕರಿಗೆ, ಸ್ನೇಹಿತರಿಗೆ ಗೊತ್ತಾಗಲಿ ಒಂದು ಮಾಹಿತಿ, ಕೆರೆ ಕೋಡಿ ಬಿದ್ದಿದೆ ಅನ್ನೋದ್ರ ಬಗ್ಗೆ ನಿಮ್ಮ ಹತ್ರ ಹಂಚ್ಕೊತೀನಿ. ಹಾಗೆ ಒಮ್ಮೆ ನೋಡಿ ಸ್ನೇಹಿತರೆ.
Thank you. 5 ಜನ ವಾಚ್ ಮಾಡ್ತಾ ಇದ್ದಾರೆ.
ಫೋನ್ ತಡಿ ತಡಿ ತಡಿ, ವೆಯ್ಟ್ ಮಾಡಿ.
ವಾಯ್ಸ್ ನಾನು ಹೋಗ್ತೀನಿ. ಇಲ್ಲಿ ಇಲ್ಲಿ ಇಲ್ಲಿಗೆ ಬರ್ತಾರಾ? ಹೌದಾ? ಇರ್ಲಿ, ಪರವಾಗಿಲ್ಲ ಪರವಾಗಿಲ್ಲ. ಇಲ್ಲಿಗೆ ಬರ್ತಾರಾ? ಎಷ್ಟು ಗಂಟೆಗೆ ಬರ್ತಾರೆ?
ಸಂಜೆ ಅಂತ ಹೇಳಿದ್ರು.
ಇಲ್ಲೆಲ್ಲ ಈ ಒಂದು ಕೆರೆಗೆ ಏನೋ ಬಾಗಿನ ಹಾಕ್ಸಕ್ ಬರ್ತಾರಂತೆ. ಅದು ಲೇಟ್ ಆಗುತ್ತೆ, ನಾವು ಸ್ವಲ್ಪ ಊರಲ್ಲೇ ಕೆಲಸ ಇದೆ, ಹೋಗ್ಬೇಕು. 5 ಜನ ಲೈವ್ ಇರೋರು ಒಬ್ರು ಬಂದಿದ್ದಾರೆ ನೋಡಿ. ತುಂಬ ಜನ ಬರ್ತಿದ್ದಾರೆ ಈ ಒಂದು ವಿಡಿಯೋ ನೋಡಲು. ಅವ್ರ ಮಾಹಿತಿ ಗೊತ್ತಿಲ್ಲ, ಯೂಟ್ಯೂಬಲ್ಲಿ ಬರುತ್ತೆ ನೋಡ್ರಿ ಅಂದ್ರೆ ನೋಡ್ತಾರೆ. ಹೇಳ್ತೀನಿ, 4 ಜನ ವಾಚ್ ಮಾಡ್ತಾ ಇದ್ದಾರೆ. ಎಷ್ಟು ಜನ ಬಂದಿದ್ದಾರೆ ನೋಡ್ರಿ ಈ ಒಂದು ಕೆರೆ ಕೋಡಿ ಬಿದ್ದಿರುವಂಥ ಸಂದರ್ಭನ ನೋಡೋದಕ್ಕೆ. ತುಂಬ ಜನ ಬರ್ತಿದ್ದಾರೆ. ಮೂವರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದಾರೆ. ಆ್ಯಕ್ಚುಲಿ ಗೊತ್ತಿಲ್ಲ ಅವ್ರಿಗೆ ಲೈವ್ ಇದೆಯಾ ವಿಡಿಯೋ ಅಂತ. ಲೈವಲ್ಲಿ ಬರ್ತಿದೆ ನೋಡಪ್ಪ ಯೂಟ್ಯೂಬಲ್ಲಿ. ಯೂಟ್ಯೂಬಲ್ಲಿ ಲೈವ್ ವಿಡಿಯೋ ಬರ್ತೈತೆ ನೋಡ್ರಿ ಯೂಟ್ಯೂಬಲ್ಲಿ ಕೆರೆ ಕೋಡಿದು. ನೋಡಿ, ತುಂಬ ಜನ ಬರ್ತಿದ್ದಾರೆ ಈ ಒಂದು ಕೆರೆ ಕೋಡಿ ಬಿದ್ದಿರೋದನ್ನ. ಬೆಳಿಗ್ಗೆ ತುಂಬ ಜನ ಬಂದು ಹೋಗಿದ್ದಾರೆ, ಎಷ್ಟೊಂದು ಜನ ಬರ್ತಿದ್ದಾರೆ. ಇಬ್ರು ನೋಡ್ತಿದ್ದಾರೆ, ಬರ್ತಿದ್ದಾರೆ, ಹೋಗ್ತಿದ್ದಾರೆ. ಸೊ ಪರವಾಗಿಲ್ಲ, ಯೂಟ್ಯೂಬಲ್ಲಿ ಇರುತ್ತೆ, ನೋಡ್ಕೊಳ್ಳಿ ಫ್ರೀ ಆದಮೇಲೆ. ಯಾಕಂದರೆ ಇದೊಂದು ಮಾಹಿತಿ ಚೆನ್ನಾಗೆ ನನಗೆ ಅನಿಸುತ್ತೆ, ನಿಮ್ಗೆ ಅನಿಸುತ್ತೆ ಕಮೆಂಟ್ ಮಾಡಿ. 4 ಜನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಕಮೆಂಟ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಕೆರೆಗುಂಟೆ ಗ್ರಾಮದಲ್ಲಿ ಈ ಒಂದು ಪ್ರಥಮ ಬಾರಿಗೆ ಕೆರೆ ಕೋಡಿ ಬಿದ್ದಿದೆ. ಭದ್ರಾ ಮೇಲ್ದಂಡೆ ಯೋಜನೆ ಕೆರೆಯ ನೀರು ಅಂದರೆ ಪೈಪ್ಲೈನ್ ನೀರು, ಕೊಳವೆ ನೀರು. ತುಂಬ ಜನ ಬಂದು ಹೋಗಿದ್ದಾರೆ. ಸೊ ನಾವು ಸ್ವಲ್ಪ ಡಿಲೇ ಬಂದಿದ್ವಿ. ಸಮಯ 4:30 ಆಗಿದೆ, 4:30 5 ಗಂಟೆ ಅನಿಸುತ್ತೆ. ಸೊ ಲೈವ್ ವಿಡಿಯೋ ನೋಡ್ತಿದ್ದಾರೆ ಮತ್ತು ಹಂಗೆ ಆಫ್ ಮಾಡ್ಕೊತಿದ್ದಾರೆ. ಪರವಾಗಿಲ್ಲ, ವಿಡಿಯೋ ಯೂಟ್ಯೂಬಲ್ಲಿ ಇರುತ್ತೆ ನೋಡಿ. ನೋಡಿ, ತುಂಬ ಜನ ಬಂದು ಹೋಗ್ತಿದ್ದಾರೆ. ತುಂಬ ಕೆಲಸ ಇದೆ, ನಾವು ಹೊರಡಬೇಕು. 13 ನಿಮಿಷಕ್ಕೆ ಸ್ಟಾಪ್ ಮಾಡ್ತೀನಿ. ಓಕೆ ಸ್ನೇಹಿತರೆ, thank you. ಈ ವಿಡಿಯೋ ಇಷ್ಟ ಆದರೆ ಲೈಕು, ಶೇರು, ಕಮೆಂಟ್ ಮಾಡಿ. ನಮಸ್ಕಾರ, ಧನ್ಯವಾದಗಳು ಸ್ನೇಹಿತರೆ.